ಯೇಸುವಿನ ನಾಮದಲ್ಲಿ ಎಲ್ಲರನ್ನು ವಂದಿಸುತ್ತೇನೆ. ಪ್ರೀತಿಯ ಸ್ನೇಹಿತರೇ, ಆತ್ಮೀಯರೇ, ಈ ಒಂದು ದಿನದಲ್ಲಿ ನಾವು ಒಂದು ವಾಕ್ಯ ಭಾಗವನ್ನು ಧ್ಯಾನ ಮಾಡೋಣ. ಮತ್ತಾಯನು ಬರೆದ ಸುವಾರ್ತೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತನೇ ವಚನ. ಇಲ್ಲಿ ಯೇಸು ಕ್ರಿಸ್ತ ಹೇಳ್ತಾರೆ, ಎಲೆ ಕಷ್ಟಪಡುವವರೇ, ಹೊರೆ ಹೊತ್ತುವವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡುವೆನು. ನಾನು ಸಾತ್ವಿಕನು, ದೀನ ಮನಸ್ಸುಳ್ಳವನು ಆಗಿರುವುದರಿಂದ ನನ್ನ ನೊಗವನ್ನು ನಿಮ್ಮ ಮೇಲೆ ತೆಗೆದುಕೊಂಡು ನನ್ನಲ್ಲಿ ಕಲಿತುಕೊಳ್ಳಿರಿ. ಆಮೇಲೆ ಹೇಳ್ತಾರೆ, ನಿಮ್ಮ ಆತ್ಮಗಳಿಗೆ ವಿಶ್ರಾಂತಿ ಸಿಕ್ಕುವುದು. ನನ್ನ ನೊಗವು ಮೃದುವಾದದ್ದು, ಹೊರೆಯು ಹೌರವಾದದ್ದು ಅಂತ ಕ್ರಿಸ್ತರು ಹೇಳ್ತಾರೆ ಇಲ್ಲಿ. ಸ್ನೇಹಿತರೆ, ಎಷ್ಟೋ ಬಾರಿ ಈ ವಾಕ್ಯ ಭಾಗವನ್ನು ನಾವು ತಪ್ಪಾಗಿ ಅರ್ಥ ಮಾಡ್ಕೊಂಡಿರ್ತೇವೆ. ಇಲ್ಲಿ ಎಲೆ ಕಷ್ಟಪಡುವವರೇ ಅಂತ, ಕಷ್ಟಪಡುವುದು ಅಂದರೆ ಲೋಕದ ವಿಷಯದಲ್ಲಿ ಕಷ್ಟಪಡುವುದು ಅಂತ ಇದು ಬಹಳಷ್ಟು ಜನರು ತಿಳ್ಕೊಂಡಿರ್ತಾರೆ. ಆದರೆ ಇಲ್ಲಿ ಕ್ರಿಸ್ತನ್ ಹೇಳ್ತಾ ಇದ್ದಾರೆ, ಕಷ್ಟಪಡುವುದು ಅಂದರೆ ಯಾವುದಂತ ಅಂದರೆ ದೇವರನ್ನು ತಿಳಿದುಕೊಳ್ಳುವ ವಿಷಯದಲ್ಲಿ, ದೇವರನ್ನು ಅರ್ಥ ಮಾಡಿಕೊಳ್ಳುವ ವಿಷಯದಲ್ಲಿ, ಭಕ್ತಿ ವೃದ್ಧಿ ಮಾಡಿಕೊಳ್ಳುವ ವಿಷಯದಲ್ಲಿ ಯಾರೆಲ್ಲ ಕಷ್ಟಪಡ್ತಾ ಇದ್ದಾರಲ್ಲ ಅವರಿಗೋಸ್ಕರ ಕ್ರಿಸ್ತನು ಹೇಳ್ತಾ ಇದ್ದಾರೆ, ಕಷ್ಟಪಡುವವರೇ, ಹೊರೆ ಹೊತ್ತವರೇ, ನೀವೆಲ್ಲರೂ ನನ್ನ ಹತ್ರ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿ ಕೊಡ್ತೇನೆ. ಆಮೇಲೆ ನಾವು ಕೆಳಗಡೆ ನಾವು ವಾಕ್ಯ ನೋಡ್ತೇವೆ, ಹಾಗಿರುವುದರಿಂದ ನನ್ನ ನೊಗವನ್ನು ನಿಮ್ಮ ಮೇಲೆ ತೆಗೆದುಕೊಂಡು ನನ್ನಲ್ಲಿ ಕಲಿತುಕೊಳ್ಳಿರಿ. ಇಲ್ಲಿ ಕಲಿತುಕೊಳ್ಳಿರಿ ಅನ್ನೋ ಒಂದು ಪದ ಇದೆಯಲ್ಲ, ಇದು ಕ್ರಿಸ್ತನು ಯಾವ ವಿಷಯವಾಗಿ ಮಾತಾಡ್ತಾ ಇದ್ದಾರೆ ಅಂತ ನಮಗೆ ತೋ ತೋರಿಸ್ಕೊಡ್ತದೆ. ನಿಮ್ಮ ಆತ್ಮಗಳಿಗೆ ವಿಶ್ರಾಂತಿ ಸಿಕ್ಕುವುದು ಅಂತ ಹೇಳ್ತಾರೆ ಕ್ರಿಸ್ತರು. ಎಷ್ಟೋ ಜನರು ಎಷ್ಟೋ ಜನರು ಭಕ್ತಿ ಮಾಡ್ತಾರೆ, ನಂಬಿಕೆ ಇಡ್ತಾರೆ, ಆದರೆ ಅನೇಕರು ಮೂಢ ಮೂಢಭಕ್ತಿ ಮಾಡ್ತಾ ಇದ್ದಾರೆ, ಮೂಢನಂಬಿಕೆಗೆ ಒಳಗಾಗಿದ್ದಾರೆ. ಅನೇಕರು ವಿಗ್ರಹಗಳನ್ನು ತಲೆ ಮೇಲೆ ಹೊತ್ತುಕೊಂಡು ಅಡ್ಡಾಡ್ತಾ ಇರ್ತಾರೆ. ಅವ್ರಿಗನ್ಸುತ್ತೆ ನಮ್ಮ ಭಕ್ತಿ ಪವಿತ್ರವಾದದ್ದು, ನಮ್ಮ ಭಕ್ತಿ ಎಲ್ಲರಿಗಿಂತ ಶ್ರೇಷ್ಠವಾದದ್ದು ಅಂದ್ಬಿಟ್ಟು ಅವರು ತಮ್ಮ ತಲೆಯ ಮೇಲೆ ವಿಗ್ರಹಗಳನ್ನು ಹೊತ್ತುಕೊಂಡು ಅಡ್ಡಾಡ್ತಾ ಇರ್ತಾರೆ. ಇನ್ನು ಅನೇಕರು ನಾಲಿಗೆಗಳಲ್ಲಿ, ತುಟಿಗಳಲ್ಲಿ ಮೊಳೆಗಳನ್ನು ಚುಚ್ಚಿಕೊಂಡು ದೇವರು ದೇವರಿಗೆ ಯಾವ ರೀತಿ ಭಕ್ತಿ ಮಾಡ್ತೇವೆ ಅನ್ನೋ ರೀತಿಯಲ್ಲಿ ತಮ್ಮ ಭಕ್ತಿಯನ್ನು ಪ್ರದರ್ಶನ ಮಾಡ್ತಾ ಇರ್ತಾರೆ. ನಾವು ನೋಡ್ತೇವೆ, ಹಾದಿ ಬೀದಿಗಳಲ್ಲಿ ಈ ಥರ ಪ್ರದರ್ಶನಗಳು ನಡೀತಾ ಇರ್ತವೆ ಈಗಿನ ದಿನಮಾನಗಳಲ್ಲಿಯೂ ಸಹ. ಆದರೆ ಇಲ್ಲಿ ಕ್ರಿಸ್ತನು ಹೇಳ್ತಾ ಇದ್ದಾರೆ, ನನ್ನ ನೊಗವು ಮೃದುವಾದದ್ದು, ನನ್ನ ಹೊರೆಯು ಹೌರವಾದದ್ದು. ನಾ ಯಾವುದೇ ರೀತಿಯ ಭಾರ ನಿಮ್ಮ ಮೇಲೆ ಹಾಕಿಲ್ಲ, ನಾನೇ ನಿಮ್ಮ ಭಾರವನ್ನು ಹೊತ್ತುಕೊಂಡಿದ್ದೇನೆ. ನೀವು ನನ್ನ ಹತ್ರ ಬಂದು ಕಲ್ತುಕೊಳ್ಳ್ರಿ, ತಿಳಿದುಕೊಂಡು ನೀವು ನಿಮ್ಮ ಆತ್ಮಗಳಿಗೆ ವಿಶ್ರಾಂತಿ ತಗೋರಿ ಅಂತ ಹೇಳ್ತಾ ಇದ್ದಾರೆ ಕ್ರಿಸ್ತನು. ಕಷ್ಟಪಡುವವರೆಂದರೆ ಲೋಕದ ವಿಷಯದಲ್ಲಿ ಕಷ್ಟಪಡುವುದು ಆಗಿರುವುದಿಲ್ಲ, ದೇವರನ್ನು ಅರ್ಥ ಮಾಡಿಕೊಳ್ಳುವ ವಿಷಯದಲ್ಲಿ, ದೇವರನ್ನು ಹುಡುಕುವ ವಿಷಯದಲ್ಲಿ, ದೇವರನ್ನು ಕಂಡುಕೊಳ್ಳುವ ವಿಷಯದಲ್ಲಿ ಯಾರೆಲ್ಲ ಕಷ್ಟಪಡ್ತಾ ಇದ್ದಾರೆ ಅವರಿಗೋಸ್ಕರ ಕ್ರಿಸ್ತನು ಈ ಒಂದು ವಾಕ್ಯ ಭಾಗವು ಹೇಳ್ತಾರೆ, ನೀವು ನನ್ನ ಹತ್ರ ಬರ್ರಿ, ನಾನು ಯಾವ ರೀತಿ ಇದ್ದೇನೆಂದರೆ ನಾನು ಸಾತ್ವಿಕನು, ದೀನ ಮನಸ್ಸುಳ್ಳವನಾಗಿದ್ದೇನೆ ನಾನು, ನನ್ನ ಹತ್ರ ಬರ್ರಿ, ನಿಮ್ಮ ಆತ್ಮಗಳಿಗೆ ವಿಶ್ರಾಂತಿ ಸಿಗ್ತದೆ ಅಂತ ಹೇಳ್ತಾರೆ. ಅನೇಕರು ಅನೇಕ ರೀತಿಯ ಭಕ್ತಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ನಾವು ಹೀಗೆ ಮಾಡಿದ್ರೆ ನಮಗೆ ಮೋಕ್ಷ ಸಿಗುತ್ತೆ ಅಂತ ಅನೇಕ ರೀತಿಯಲ್ಲಿ ತಮ್ಮ ಭಕ್ತಿಗಳನ್ನು ಪ್ರದರ್ಶನ ಮಾಡ್ತಾ ಇದ್ದಾರೆ. ಆದರೆ ಪ್ರಿಯರೇ, ನಾವು ನೋಡುವವರಾಗಿದ್ದೇವೆ ವಾಕ್ಯದ ಮೂಲಕ ನಮಗೆ ಮುಕ್ತಿ ಮೋಕ್ಷ ಸಿಗುವುದು ಕ್ರಿಸ್ತನಿಂದಲೇ ಹೊರತು ಯಾರಿಂದಲೂ ಸಾಧ್ಯವಿಲ್ಲ. ಯಾಕಂದರೆ ಕ್ರಿಸ್ತನು ನಮಗೋಸ್ಕರ, ನಮ್ಮ ಪಾಪಗಳಿಗೋಸ್ಕರ ಶಿಲುಬೆ ಮೇಲೆ ಪ್ರಾಣ ಕೊಟ್ಟಿದ್ದಾನೆ. ನಾವು ಆತನನ್ನು ತಿಳಿದುಕೊಳ್ಳುವುದೇ ದೊಡ್ಡ ರಕ್ಷಣೆ. ಹಾಗಾಗಿ ನಾವಿಲ್ಲಿ ಕ್ರಿಸ್ತನನ್ನು ಅರ್ಥಕೊಳ್ಬೇಕಂತಂದರೆ, ದೇವರನ್ನು ನಾವು ಪಡ್ಕೊಳ್ಬೇಕಂತಂದರೆ ಮೊದಲನೇದಾಗಿ ನಾವು ಕ್ರಿಸ್ತನನ್ನು ಅರ್ಥಕೊಳ್ಬೇಕು. ಈ ಒಂದು ವಾಕ್ಯವು ಅದೇ ನಮಗೆ ತಿಳಿಸ್ತದೆ. ನೀವೆಲ್ಲರೂ ನನ್ನ ಹತ್ರ ಬನ್ನಿರಿ, ತಿಳಿದುಕೊಳ್ಳ್ರಿ, ವಿಶ್ರಾಂತಿ ತಗೋರಿ. ಯಾಕಂದ್ರೆ ನನ್ನ ನಗು ಮೃದುವಾದುದು, ಹೌರವಾದುದು, ಯಾರಿಗೂ ಭಾರ ಇಲ್ಲ, ಯಾರು ಕೂಡ ಕಷ್ಟಪಡುವಂಥದ್ದಿಲ್ಲ, ಬಹಳಷ್ಟು ಸಿಂಪಲ್, ಸರಳವಾಗಿದೆ ಅಂತ ಕ್ರಿಸ್ತನು ಇಲ್ಲಿ ಹೇಳ್ತಾ ಇದ್ದಾರೆ. ಅನೇಕರು ಕಷ್ಟಪಡ್ತಾ ಇದ್ದಾರೆ. ಅವ್ರ ವಿಷಯದಲ್ಲಿ ಕ್ರಿಸ್ತನು ಮೊದಲೇ ಈ ಒಂದು ವಾಕ್ಯದ ಮೂಲಕ ತಿಳಿಸಿದ್ದಾರೆ. ಹಲ್ಲೆಲೂಯಾ, ಆಮೆನ್.